Prashant ನೋಡಿ, ಎರಡು ಪಾರ್ಟಿಯವರು ಅಂದರೆ ಇಡೀ ದಿನದ ಕಲಾಪದ ಸುಪ್ರೀಂ ಕೋರ್ಟ್ ಕಲಾಪದಲ್ಲಿ ತಮಗೆ ಎಷ್ಟು ಬೇಕೋ ಅಷ್ಟೇ ತಗೋತಾರೆ ರೀ. ಹಂಸಕ್ಷೀರ ನ್ಯಾಯ ಅಂತ ಹೇಳ್ತಾರಲ್ಲ, ಹೇಳಿ ಮಾಡಿಸ್ದಂಗಿದೆ ಇವರಿಗೆ.
ಅಲ್ಲ, ರಾಜಕೀಯ ವಕ್ತಾರರು ಇನ್ನು ತಮ್ಮ ತಮ್ಮ ಪಾರ್ಟಿಗಳನ್ನು ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು that is the duty.
ಹಾಂ, But ಜನರಾಗಿ ನಾವು ತಿಳ್ಕೋಬೇಕಾಗಿರೋದು, ಅಧಿಕಾರದಲ್ಲಿದ್ದವರು ತನಿಖಾ ಏಜೆನ್ಸಿಗಳನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ, ಇರ್ರೆಸ್ಪೆಕ್ಟಿವ್ ಆಫ್ the party.
ಹಾಗೆ
But
ನೋಡಿ,
ಆ ಪರಿಪಾಠ ತಪ್ಪಬೇಕು.
nobody can match BJP ದುರುಪಯೋಗ ಪಡ್ಕೊಂಡು ಮಾಡ್ಕೊಂಡಿದ್ದು ಅಷ್ಟು ಮ್ಯಾಚ್
ಯಾ ಕಾಂಗ್ರೆಸ್ ಇದ್ದ
ಅಲ್ಲ, ನೀವು ತೇಜಸ್ವಿ ಸೂರ್ಯ ಅವರ ವಿಚಾರದಲ್ಲಿ
ಯಾರನ್ನು ಮ್ಯಾಚ್ ಮಾಡೋಕ್ಕಾಗಲ್ಲ ಅವರು, ಅಂತ ಮಹಾನುಭಾವರು ಅವರು.
ಯಾವುದ್ರಲ್ಲೂ ಮ್ಯಾಚ್ ಮಾಡೋಕ್ಕಾಗಲ್ಲ.
ಉತ್ತರ ಕೊಡಿ.
ನಾ ಹೇಳದ್ನಲ್ಲ, ನೀವು
ಅಜಿತ್,
ಇಲ್ಲ ಇಲ್ಲ ಇಲ್ಲ, ಎಷ್ಟು ಬರೇ ನೋಡಿ ದುರುಪಯೋಗ ಮಾತ್ರ ಅಲ್ಲ, ಒಂದು ಕೇಸ್ ಮಾತ್ರ ಹಾಕೋದಲ್ಲ, ಅದೇ ಕೇಸ್ ಹಾಕ್ಬಿಟ್ಟು ಅವ್ರ ಪಾರ್ಟಿಗೆ ಸೇರ್ಕೊಬಿಟ್ರೆ ಈಗ ಒಂದು 25 ಜನರ ಹೆಸರು ಹೇಳ್ತೀನಿ ನಾನು, 25 ಜನರ ಹೆಸರು ಕೂಡ ಹಂಗೆ ಗಂಗೆಯಲ್ಲಿ ಸ್ನಾನ ಮಾಡ್ದಂಗೆ
ತೋರಿಸಿದ್ರೆ ಏನು ಮಾಡ್ಬೋದು ಅಂತ.
ಅಲ್ಲ, ನಾನು 150 ಜನದ ಹೆಸರು ಹೇಳ್ತೀನಿ ಈಗ.
ಎಲ್ಲ ಪವಿತ್ರ ಆಗ್ಬಿಡ್ತಾರಪ್ಪ, ಯಾವ ಕೇಸ್ ಇಲ್ದ್ರ ಕ್ಲೀನ್ ಆಗ್ಬಿಡ್ತಾರಪ್ಪ.
ನಾನು 150 ಜನದ ಹೆಸರು ಹೇಳ್ತೀನಿ ಈಗ.
ಇದು ಎಷ್ಟು ವರ್ಸ್ಟು ಅಂತಂದ್ರೆ ಅಧಿಕಾರದ ಲಾಲಸ್ಯಗೋಸ್ಕರ ಅವ್ರ ಕೇಸ್ ಹಾಕ್ಸಕ್ಕಂಥದ್ದು, ಎದುರಿಸ್ತಕ್ಕಂಥದ್ದು,
ನೀವೇನ್ ಮಾಡಿದ್ರಿ ನಾಗೇಂದ್ರ? ನೀವೇನ್ ಮಾಡಿದ್ರಿ ನಾಗೇಂದ್ರರನ್ನ?
ಒಂದು ನಿಮಿಷ
ನಾಗರಾಜ್,
ಕೇಳಿ ED, CBI, IT
Be specific in
Nagaraj Yadav,
ಎಲ್ಲ ಮಾಡೋದು, BJP
answer.
Nagaraj Yadav, ನಿಮಗೆ ಎಲ್ಲಿಂದ ಬಾಲ್ ಬರುತ್ತೆ ಅಂತ ಗೊತ್ತೀಗ?
ತಗೊಂಡೋಗ್ಬಿಡೋದು.
ಹಾಂ, ಸಿದ್ದರಾಮಯ್ಯನವರು ಬೆಂಗಳೂರಿನಿಂದ ಬಳ್ಳಾರಿ ಪಾದಯಾತ್ರೆ ಮಾಡಿದ್ರಲ್ಲ ಸರ್, ನಾಗೇಂದ್ರ ವಿರುದ್ಧ ಇರಲಿಲ್ವಾ ಪಾದಯಾತ್ರೆ?
ಗಣಿ ಹಗರಣದಲ್ಲಿ ನಾಗೇಂದ್ರನ್ ಕರ್ಕೊಂಡ್ಬಂದ್ರಿ ಪಾರ್ಟಿನ.
ನಾಗೇಂದ್ರ ವಿರುದ್ಧ ಇರಲಿಲ್ವಾ ಪಾದಯಾತ್ರೆ? ನಿಮ್ಮ ಪಕ್ಷಕ್ಕೆ ಸೇರಿಸ್ಕೊಂಡ ಮೇಲೆ ಯಾವ ವಾಷಿಂಗ್ ಮಷೀನಲ್ಲಿ ಕ್ಲೀನ್ ಆದ್ರು ನಾಗೇಂದ್ರ?
ನಾವ್ಯಾವುದು ಕೂಡ ಕ್ಲೀನಿಂಗ್ ಮಾಡ್ಕೊಳ್ಳಿಕ್ಕೆ ಅವ್ರು ನಮ್ಮ ಹತ್ರ ಬಂದಲ್ಲ, ಅದೇ ಅವ್ರ ಮೇಲೆ ಕೇಸುಗಳನ್ನ ಅವ್ರ ಕೋರ್ಟಲ್ಲಿ ಫೇಸ್ ಮಾಡ್ಕೊಂಡಿರ್ತಾರೆ.
ಆಯ್ತು ಅಜಿತ್, ಬೇಸಿಕ್ ಕ್ವಶನ್.
ನಮ್ಮ ಪಾರ್ಟಿಗೆ ನಾವೇನು ಕ್ಲೋಸ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಹೇಳ್ತೀನಿ ಕೇಳಿ, ಇವ್ರ ಕೇಸ್ಗೆ ಹೋದ ತಕ್ಷಣ ED withdraws all their cases against them.
ವಿನಯ್ ಕುಲಕರ್ಣಿ ಪ್ರಕರಣ ತಗೊಳ್ಳಿ sir.
ಗೊತ್ತಾ ನಿಮ್ಗದು?
Vinay Kulkarni ಪ್ರಕರಣ ಹೇಳಿ.
Not courts are given clean chit,
Vinay ಕುಲಕರ್ಣಿದು
ಅಲ್ರಿ, ಅಲ್ಲ ಒಂದು ನಿಮಿಷ.
not the court has given clean chit all the BJP ಲೀಡರ್ಸ್ಗೆ.
ನಿಮ್ಮ ಸರ್ಕಾರ ಇದ್ದಾಗ ಯೋಗೀಶ್ ಗೌಡ ಮರ್ಡರ್ ಆಗತ್ತಲ್ಲ, ವಿನಯ್ ಕುಲಕರ್ಣಿ ವಿಷಯದಲ್ಲಿ ಧಾರವಾಡ ಪೊಲೀಸರು ಏನು ಮಾಡಿದ್ರು? CBI ಬಂದ ಮೇಲೆ ಏನು ಮಾಡ್ತು?
We have not interfered in that case at all.
ಏನು ಯಾಕೆ ಚಪ್ಪಡಿ ಕಲ್ಲು ಯಾಕೆ ಕೇಳಿದ್ರು ಆ ಕೇಸಿನ ಮೇಲೆ ಅಂತ ಕೇಳ್ತಾ ಇದ್ದೀನಿ ನಾನು.
Where the government intervened? ಚಪ್ಪಡಿ ಕಲ್ಲು ಹೇಳಿದ್ರು ಅಂತ ತನಿಖಾಧಿಕಾರಿನ ಕೇಳಬೇಕಾಗ್ತದೆ, ನಮ್ಮ ಸರ್ಕಾರಕ್ಕೆ ಸಂಬಂಧ ಇಲ್ಲ.
ಸರ್, ಅದನ್ನ ಇಂಟರ್ಫಿಯರ್ಡ್ ಅಂತಾರ
ಇಡಿ ಅಂತ, ಇಡಿ ಅಲ್ಲ, ಇಡಿ ಅಂತ ಬಂದ್ರೆ ಕೇಂದ್ರ
ಆದ್ರೆ ಇಡಿ ಕೇಸಲ್ಲಿ ಮಾತ್ರ ಹೇಳ್ತಾ ಇದೀನಿ ಕೇಳಿ, ಯಾವಾಗ ಯಾವ ನೋಡಿ ಹೇಳ್ತೀನಿ ಕೇಳಿ,
ನಾಗರಾಜ್ ಯಾದವ್,
ಸರ್ಕಾರ.
ಇಡಿ ಕೇಸಲ್ಲಿ ಮಾತ್ರ ಹೇಳ್ತೀನಿ ಕೇಳಿ, 25 ಲೀಡರ್ಗಳಲ್ಲಿ 23 ಕೇಸ್ಗಳನ್ನ ಕ್ಲೀನ್ ಚಿಟ್ ಕೊಡ್ತಾರೆ ಅವರು.
ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
ಹೆಂಗ್ ಕೊಡ್ತಾರೆ ಅವರು?
ನಾಗರಾಜ್ ಯಾದವ್, Nagaraj Yadav, Nagaraj Yadav.
Intervention of the government of India.
Supreme ಕೋರ್ಟ್ನ ಅಬ್ಸರ್ವೇಷನ್ನಿನ ಮೊದಲನೆಯ ಭಾಗ ನಿಮ್ಮ ಪರವಾಗಿದೆ, ಅದನ್ನು ನಾವು ಹೇಳ್ತಾ ಇದ್ದೀವಿ. ಕರೆಕ್ಟ್ ಅಜಿತ್ ಅವರೇ, ಕರೆಕ್ಟ್ ಅಜಿತ್ ಅವರೇ ಅಂತಂದರೆ ಚೆನ್ನಾಗಿರುತ್ತೆ ಡಿಬೇಟು. ಅದು ಬಿಟ್ಟು ನೀವು ಇನ್ನೆಲ್ಲೆಲ್ಲಿಗೆ ಹೋದರೆ ಅಲ್ಲಲ್ಲ
ನೀವು ಗೋಲ್ ಪೋಸ್ಟ್ ಚೇಂಜ್ ಮಾಡಬಾರ್ದು ಯಾವಾಗ್ಲೂ.
ಅಲ್ರಿ. ಕಳೆದ 2.5
ಅಲ್ಲ, ನಾವು ಚೇಂಜ್ ಮಾಡ್ತಿಲ್ಲ.
ಇವತ್ತು ಪಾಠ
ವರ್ಷಗಳಲ್ಲಿ
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಇವತ್ತು ಈ BJP ಅವರಿಗೆ ನೀವು ಪಾಠ ಕಲಿಸ್ಬೇಕಿಂತ ತೀರ್ಮಾನಗಳಿಂದ ನೋಡಪ್ಪ, ಈಗ ನಿಮ್ ಕಪಾಳ ಮೋಕ್ಷ ಆಗಿದೆ, ಹಿಂಗಾದ್ರೂ ಬುದ್ಧಿ
ಹಲೋ, ಕಾಂಗ್ರೆಸ್ನವ್ರಿಗೆ,
ಅಲ್ಲ, ಬಿಜೆಪಿಗೂ ಕಾಂಗ್ರೆಸ್ಗೂ
ಕಲೀರಿ ಅಂತ ಹೇಳ್ಬೇಕಾಗ್ತದೆ. ನೀವು ಒಳ್ಳೆ ಕಥೆ ಆಯ್ತಲ್ಲ.
ನೋಡಿ,
ಕಳೆದ 2.5 ವರ್ಷಗಳಲ್ಲಿ ಯಾವ್ಯಾವ ಪ್ರಕರಣ ವಿಪಕ್ಷಗಳ ವಿರುದ್ಧ ಬಂತು, ಏನ್ ತರಾತುರಿಯಲ್ಲಿ SITಗಳನ್ನು ರಚಿಸ್ತಾ ಇದ್ರಿ?
ಎಲ್ಲ ಕೇಸಲ್ಲಿ SIT ರಚನೆ ಮಾಡ್ತೀವಿ.
ವಿನಯ್ ಕುಲಕರ್ಣಿ ಪ್ರಕರಣ ಇತ್ತಲ್ರಿ, ಅದರ ಇನ್ನೊಂದು ಮುಂದುವರಿದ ಭಾಗ ಬಂದಿತ್ತಲ್ವ, ಅಲ್ಲಿ SIT ರಚನೆ ಆಯ್ತಲ್ಲ, ಅಲ್ಲೇನಾದರೂ ಮಾಡಿದ್ರ ವಿನಯ್ ಕುಲಕರ್ಣಿ ಪ್ರಕರಣದಲ್ಲಿ?
ಮಾಡಿದ್ರಾ? ಮಾಡಿದ್ರಾ?
There was no demand for SIT there.
O
My goodness, my
In
Aishwarya Gowda
goodness.
all other cases there
ಆ
ಅಲ್ರಿ
is a demand for an SIT.
ವಿಚಾರದಲ್ಲಿ ಅಲ್ಲ, ಆಯ್ತು
ರೀ Nagaraj Yadav,
We go by the people's opinion.
sir.
Nagaraj Yadav, Nagaraj Yadav, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ ಪ್ರಕರಣದಲ್ಲಿ ಇನ್ನೂ ತನಕ ಒಂದು ಸ್ಟೇಟ್ಮೆಂಟ್
Ajit, ಹಾಗಾದ್ರೆ ಇನ್ನೊಂದು ಬೇಸಿಕ್ ಕ್ವಶನ್ ಅಜಿತ್.
ಏನೂ ಆಗಿಲ್ಲ.
ತಗೊಳಕ್ಕಾಗ್ತಿಲ್ಲ ನಿಮ್ಮ ಹತ್ರ.
ಅಜಿತ್, ವಾಲ್ಮೀಕಿ ಅಭಿವೃದ್ಧಿ
ಒಂದು ನಿಮಿಷ, ಒಂದು ನಿಮಿಷ. ಏನೇನು
ನಾವು ಅದನ್ನ ಜಸ್ಟಿಫೈ ಮಾಡ್ಕೊಂಡಿಲ್ಲ.
ಅಲ್ಲ, SIT ಯಾಕೆ
statement ತಗೊಂಡೇನ್ರಿ?
ಅದನ್ನ ಹೇಳ್ತೀನಿ ಕೇಳಿ,
ಮಾಡಿಲ್ಲ, FIR ಯಾಕೆ ಮಾಡಿಲ್ಲ?
ಪೊಲೀಸರು ಸ್ಟೇಟ್ಮೆಂಟ್ ತಗೊಂಡ್ರೇನ್ರಿ?
FSL FSL report ಬಂದ ತಕ್ಷಣನೇ we have arrested people.
statement ತಗೊಂಡ್ರೇನ್ರಿ? Statement ತಗೊಂಡ್ರಾ?
ಯಾರ್ದು
ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅವ್ರದ್ದು?
FIR ಆಗಿದ್ಯಾ?
ಒಂದ್ ತಿಳ್ಕೊಳ್ಳಿ, ಈಗ ನೀವು ಮಾತಾಡ್ತಾ ಇದ್ರಲ್ಲ, ಒಬ್ಬ MP ಬಗ್ಗೆ ಮಾತಾಡ್ತಾ ಇದ್ರೆ ಅವ್ರೇನು ಕೂಗಿದ್ರಾ? ಯಾವನ ಕೂಗ್ದ ಅಂದ್ರೆ ಓದ್ ಒಳಗಡೆ ಆಗೋ ಕೆಲಸನ ಮಾಡಿದೀವಿ ನಾವು,
ಹೌದ್ರಿ,
ಯಾಕಾಗಿಲ್ಲ?
ಅಲ್ರಿ,
ಓದ್ ಒಳಗಡೆ ಆಗೋ ಕೆಲಸ ಮಾಡಿದೀವಿ ನಾವು.
ಎಲ್ ಮಾಡಿದೀರಾ?
ಪ್ರಕರಣದ ತನಿಖೆ ಮುಂದುವರಿಬೇಕು ಅಂದ್ರೆ ಆ MP ಬಂದು ಹೇಳಿಕೆ ಕೊಡಬೇಕಲ್ಲ, ಆ MP ಬಂದು ಹೇಳಿಕೆ ಕೊಡಬೇಕಲ್ಲ.
ಯಾರು ನೀವ್ ಹೇಳೋದು ಹೆಂಗಿದೆ ಅಂದ್ರೆ, ಆ MP ನ ಅಕ್ಯೂಸ್ಡ್ ಅನ್ನ ಕಾಣ್ತಾರ.
ಪೊಲೀಸರು ನೋಟಿಸ್ ಕೊಟ್ಟಿಲ್ವಾ?
ಆ MP ಹೇಳಿರಲಿಲ್ಲ ಅದನ್ನ.
ಅಕ್ಯೂಸ್ಡ್ ಅಲ್ರಿ, ಹೇಳಿಕೆ ಕೊಡ್ಲಿ ಬಂದು,
He himself doesn't agree with such things ಅಂತ ಹೇಳ್ಬೇಕಾದ್ರೆ
ಹೇಳಿಕೆ ಕೊಡ್ಲಲ್ಲ ಬಂದು, ಪೊಲೀಸರು ಕಾಯ್ತಾ ಇದ್ದಾರೆ.
ನೋಟಿಸ್ ಅವ್ರಿಗೆ ಕೊಟ್ರೆ ಡೆಫಿನೆಟ್ಲಿ ಬಂದು ನೋಟಿಸ್ ಕೊಡ್ತಾರೆ.
90 ನೋಟಿಸ್ ಕೊಟ್ಟಿದ್ದಾರೆ. 90 ನೋಟಿಸ್ಗಳು my dear friend, 90 notice.
Ajay, Valmiki ಅಭಿವೃದ್ಧಿ ನಿಗಮದ ಹಗರಣದಲ್ಲೂ ಅಷ್ಟೇ SIT form ಮಾಡ್ರ, ನಾಗೇಂದ್ರ ಹೆಸರೇ ಇರ್ಲಿಲ್ಲ, ನಾಗೇಂದ್ರ ಹೆಸರೇ ಇರ್ಲಿಲ್ಲ ಅದ್ರಲ್ಲಿ.
No, ಅದರಲ್ಲಿ ಬ್ಯಾಂಕ್ ಶಾಮಲ್ ಜಾಸ್ತಿ ಆಗಿರೋದು ಮರಿಬಾರ್ದವರು. ಯಾವಾಗ ಬ್ಯಾಂಕು ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರ್ತದೆ, ಯಾವುದೇ ವೆಲ್ಫೇರ್ ಫಂಡ್ ದುಡ್ಡು ಕೊಡಬಾರ್ದು ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಅಂತ ಎಲ್ಲ ಬ್ಯಾಂಕ್ ಕೊಡ್ತಾರೆ.
ಇವರು ಬಂದು ದುರುಪಯೋಗದ ಬಗ್ಗೆ ಮಾತಾಡ್ತಾರೆ, ಇವರು ದುರುಪಯೋಗದ ಬಗ್ಗೆ ಮಾತಾಡ್ತಾರೆ, ನಾಗೇಂದ್ರ ಹೆಸರೇ ಇಲ್ಲ.
ಆ ಬ್ಯಾಂಕ್ನವ್ರು ಹೆಂಗ್ ರಿಲೀಸ್ ಮಾಡಿದ್ರು? ಹೆಂಗ್ ರಿಲೀಸ್ ಮಾಡಿದ್ರು ಹೇಳಿ?
ತಿರ್ಗಾ ACB ರಚನೆ
Nirmala
ಆಯ್ತು
ಮಾಡ್ಕೊಂಡು
ಸೀತಾರಾಮನ್ ಉತ್ತರ ಕೊಡ್ಬೇಕಾಗ್ತದೆ.
ಆಯ್ತು ಆಯ್ತು ಆಯ್ತು.
ಸೆಲ್ಫ್ ಸರ್ಟಿಫೈಡ್ ಸಿದ್ದರಾಮಯ್ಯ ತನಗ್ ತಾನೇ ಕ್ಲೀನ್ ಚಿಟ್
ಆದ್ರೆ ಒಂದ್ ಮಾತ್ರ ಹೇಳ್ತೀನಿ ಕೇಳಿ, ಇವರು
ಇಲ್ಲಿ ಇಲ್ಲಿ ಇಲ್ಲಿ
ಕೊಟ್ಕೊಳ್ಳೋದು.
ದುರುಪಯೋಗ ಪಡಿಸ್ಕೊಂಡು ಯಾರು ಪ್ರಬಲವಾದ ನಾಯಕರು ಇರ್ತಾರೆ ಅವ್ರನ್ನ ED, IT, CBI use ಮಾಡಿಕೊಂಡು ಅವರ BJP ತಗೊಂಡು ಅವ್ರ ಕೇಸ್ಗಳೆಲ್ಲ
ಕುಳಿತಿರುವವರೆಲ್ಲರಿಗಿಂತಲೂ ನಾಗರಾಜ್ ಯಾದವ್, Nagaraj Yadav, ಇಲ್ಲಿ
ಅಯ್ಯೋ, ACB,
ಕ್ಲೋಸ್ ಮಾಡಿದ ಕೆಲಸ
ಇಲ್ಲಿ
SIT,
ಮಾಡ್ತಾರಲ್ಲ, ಅದು
ಕೂತ್ಕೊಂಡಿರೋ ಎಲ್ರಿಗಿಂತಲೂ
police,
ದುರುಪಯೋಗದ ಪರವಾಗಿ.
ನೋಡ್ತಾ ಇರೋ ಜನ ಜಾಣರಿದ್ದಾರೆ.
CCB ಯಾರು ಯೂಸ್ ಮಾಡಿದ್ರು?
ಇಲ್ಲಿ ಕೂತ್ಕೊಂಡಿರೋ ಎಲ್ರಿಗಿಂತಲೂ ನೋಡ್ತಾ ಇರೋ ಜನ ಜಾಣರಿದ್ದಾರೆ.
ಹೌದು, ನಿಮ್ಮ ನಮಗಿಂತ ಜನರೇ ಜಾಣರು.
ಪ್ಲೀಸ್ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ, ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ.
Did I?
ವಾಕ್ಚಾತುರ್ಯದಿಂದಾಗಿ ಅವ್ರನ್ನ ದಾರಿ ತಪ್ಪಿಸ್ಬಿಡ್ಬೋದು ಅಂತಲ್ಲ.
ಸುಪ್ರೀಂ ಕೋರ್ಟು ತೇಜಸ್ವಿ ಸೂರ್ಯ ಪ್ರಕರಣ ಇರ್ಬೋದು ಅಥವಾ ಸಿದ್ದರಾಮಯ್ಯನವರ ಪ್ರಕರಣ ಇರ್ಬೋದು, ಎರಡೂ ಪ್ರಕರಣಗಳಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಪಿನ ಇನ್ಫರೆನ್ಸನ್ನು ನೀವು ಎಳೆಯೋದಾದರೆ ಡೆಮೋಕ್ರಸಿ ಯಾವ ದಿಕ್ಕಿನತ್ತ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನು ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಜನರು ಕೂಡ.
ಎಸ್ ಎಸ್,
ಯಾಕಂದರೆ ಯಾವ ಸರ್ಕಾರ ಬರುತ್ತೆ ಅವರು ತಮಗಾಗದವರ ವಿರುದ್ಧ ಮೊದಲು ಈ ರೀತಿ ನಡೀತಾ ಇರಲಿಲ್ಲ. ಇತ್ತೀಚಿನ 10-12 ವರ್ಷಗಳ ಫೆನಾಮಿನನ್ ಇದು. ತಮಗೆ ಬೇಕಾದವರು ಯಾವುದಾದ್ರೂ ಒಂದು ತನಿಖೆ ಇದ್ದರೆ ಅದಕ್ಕೆ ಬಿ ರಿಪೋರ್ಟ್ ಬರುತ್ತೆ, ತಮಗೆ ಬೇಡವಾಗಿರುತ್ತೆ ಅಂತಂದರೆ ಪ್ರೊಲಾಂಗ್ ಇನ್ವೆಸ್ಟಿಗೇಷನ್ ನಡೀತಾ ಇರುತ್ತೆ. ಹೀಗಾದಾಗ ನೋಡಿ, ಸರ್ಕಾರಕ್ಕೆ, ರಾಜಕಾರಣಿಗಳಿಗೆ, ಜನಪ್ರತಿನಿಧಿಗಳಿಗೆ, ಮಂತ್ರಿಗಳಿಗೆ ಯಾಕೆ ವಿವೇಚನೆಯನ್ನು ಕೊಡಲಾಗಿದೆ ಸಂವಿಧಾನದಲ್ಲಿ? ಅವರು ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಳಿ ಅಂತ.
ಜವಾಬ್ದಾರಿಯಿಂದ ಬಳಸಿ ಅದನ್ನ ಅಂತ.
ಇಲ್ಲ, ನಿಮ್ಮ ಪಾರ್ಟಿ ಪ್ರಿಸಮನ್ನು, ನಿಮ್ಮ ಪಾರ್ಟಿ ಚಸ್ಮಾವನ್ನು ಹಾಕ್ಕೊಂಡು ಎಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳಿಕ್ಕೆ ಶುರು ಮಾಡಿದಾಗ ಈ ರೀತಿ ನ್ಯಾಯಾಲಯಗಳು ಇಂಟರ್ವ್ಯೂನ್ ಮಾಡಲೇಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ನಾರ್ಮ್, ಅಂದರೆ ಇದು ಇತ್ತೀಚೆಗೆ ಸರ್ಕಾರಗಳ ನಾರ್ಮ್ ಆಗಿಬಿಟ್ಟಿದೆ. ಕರ್ನಾಟಕದಲ್ಲೂ ನಾವು ನೋಡಿ, 2.5 ವರ್ಷದ ಹಿಂದೆ ನಾಗರಾಜ್ ಯಾದವ್ ಇಲ್ಲಿ ಬಂದು ಚರ್ಚೆಯನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸರ್ಕಾರ ಇರಲಿಲ್ಲ. ಆ್ಯಸ್ ಆ್ಯಂಡ್ when ಸರ್ಕಾರ ಬಂತು, ವಿಪಕ್ಷಗಳ ವಿರುದ್ಧ ಯಾವ ರೀತಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗಳ ರಚನೆ ಅದು same with the central government.
S
ಪದೇ ಪದೇ ಕಾಣ್ತಾ ಇದೆ. ಚುನಾವಣೆ, ಈಗ ಅರವಿಂದ್ ಕೇಜ್ರಿವಾಲ್ ಪ್ರಕರಣ ನಾನು ಕಾಯ್ತಾ ಇದ್ದೀನಿ, ದಿಲ್ಲಿ ಚುನಾವಣೆ ಆದಮೇಲೆ ಏನಿದೆ ಪ್ರಕರಣದಲ್ಲಿ? ಹೇಮಂತ್ ಸೊರೇನ್ ಮತ್ತೊಮ್ಮೆ ಚುನಾವಣೆ ಗೆದ್ದು ಬಂದ ನಂತರ ಏನಾಯ್ತು ರೀ ಆ ಪ್ರಕರಣದಲ್ಲಿ?
ಅಂದರೆ ಚುನಾವಣೆ ಗೆಲ್ಲಲಿಕ್ಕೆ ಮಾತ್ರ ನಿಮ್ಗೆ ಆ ಪ್ರಕರಣದಲ್ಲಿ ಆಸಕ್ತಿ ಇದೆ ಹೊರತು
2023 ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಒಬ್ಬ ಕಾಂಗ್ರೆಸ್ ನಾಯಕರ ಜೊತೆ ಮಾತಾಡ್ತಾ ಇದ್ದೆ. ಮೋಹನ್ ವಿಷಯ ಕೇಳಿಸ್ಕೋಬೇಕು ನೀವು. ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು, ಮೋದಿ ಬಂದರು, ಅಮಿತ್ ಶಾ ಬಂದರು, ಒಂದು ಅವ್ರದ್ದು ಸರ್ವೆ ಏಜೆನ್ಸಿ ಬಂತು, ಅದು ಬಂತು, ಇದು ಬಂತು, ಇನ್ನು IT ED ಒಂದೇ ಬರೋದು ಬಾಕಿ ಸರ್ ಅಂತಂದರು.
ಅಲ್ಲ ಅವ್ರು ಅವಾಗ ಅಲ್ಲ ಅವ್ರು 11 ವರ್ಷದಿಂದ ಹೇಳ್ಕೊಂಡು ಬರ್ತಾ ಇರೋದು ಹಂಗೆ ಬಿಡಿ.
ಎಲೆಕ್ಷನ್ಗೆ ಎಲೆಕ್ಷನ್ ಮಷಿನರಿ ಅಷ್ಟು ಬಂತು, ಎಲೆಕ್ಷನ್ ಮಷಿನರಿ ಅಷ್ಟು ಬಂತು, IT ಅವರು ED ಅವರು ಬರೋದೊಂದು ಬಾಕಿ ಇದೆ ಸರ್, ಅವರಷ್ಟು ಬಂದರೆ
ಅಲ್ಲ ಅಲ್ಲ
ಗ್ಲೇರಿಂಗ್
BJP
ಅಲ್ಲ ಅಲ್ಲ ನಾವು ಅಲ್ಲ ಒಂದ್ ನಿಮಿಷ ಅಜಿತ್,
ಮಾಡಾಳು ವಿರೂಪಾಕ್ಷಪ್ಪ ಪ್ರಕರಣದಲ್ಲಿ ನೋಡ್ಲಿಲ್ವಾ?
ಅಲ್ವಾ?
ಅಲ್ಲ ಅಜಿತ್,
ಹಾಂ, ಮಾಡಾಳು ವಿರೂಪಾಕ್ಷ ಅದಕ್ಕಿಂತ ಕೇಸ್
ಅದು
ಅಲ್ಲ ಅಜಿತ್, ನಾನು ಹೇಳೋದು
ಬೇಕೇನ್ರಿ?
ಟಾಕ್ ಆಫ್ the town ಆಗಿತ್ತು ಆ ಟೈಮಲ್ಲಿ.
ಆ ತರ ನಾವು ದುರ್ಬಳಕೆ ಮಾಡ್ಕೊಳಂಗಿದ್ರೆ, ಒಂದ್ ನಿಮಿಷ ಅಜಿತ್, ಆ ತರ ನಾವು ದುರ್ಬಳಕೆ ಮಾಡ್ಕೊಳಂಗಿದ್ರೆ ಕಂಟಿನ್ಯೂಸ್ ಆಗಿ ರಾಜ್ಯಗಳ ಮೇಲೆ ರಾಜ್ಯದಲ್ಲಿ ಜನ ನಮ್ಗೆ ಆಶೀರ್ವಾದ ಮಾಡಿ ನಮ್ಗೆ ಅಧಿಕಾರ ಕೊಡ್ತಾ ಇರ್ಲಿಲ್ಲ.
What is said is true.
ಅದು ಮಹಾರಾಷ್ಟ್ರ ಆಗ್ಬೋದು, ರಾಜಸ್ಥಾನ ಆಗ್ಬೋದು,
ಅಷ್ಟಾದರೂ ಆಶೀರ್ವಾದ ಮಾಡಲಿಲ್ಲಲ್ರಿ, ಅಷ್ಟೆಲ್ಲ ಮಾಡಿದ್ರು
ಇಲ್ಲಪ್ಪ
ಉತ್ತರ ಪ್ರದೇಶ ಆಗ್ಬೋದು, ಮಧ್ಯಪ್ರದೇಶ ಆಗ್ಬೋದು, ಎಲ್ಲಾ ಕಡೆನೂ ಅಜಿತ್.
ನೋ.
ಅಜಿತ್ sir, Ajit
ಸಿ, ಅದು generalise
unfortunately ಅದು ಚುನಾವಣಾ
sir,
ಸ್ಟೇಟ್ಮೆಂಟ್ ಮಾಡೋದು ಬೇಡ
ವಿಷಯ ಅಲ್ಲ,
ನೀವು ರಾಜ್ಯ BJP ಘಟಕಗಳನ್ನು ಇವ್ಯಾಲ್ಯೂಯೇಟ್ ಮಾಡ್ತಾ ಇದ್ದೀರಿ,
ಅಜಿತ್. ಕಾಂಗ್ರೆಸ್ ಅವರೇ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್
ರಾಜ್ಯ BJP ಘಟಕಗಳನ್ನು ಇವ್ಯಾಲ್ಯೂಯೇಟ್ ಮಾಡ್ತಾ ಇದ್ದೀರಿ.
ಎವ್ಯಾಲ್ಯೂಯೇಟ್ ಪ್ರಶ್ನೆ ನಾನು ಹೇಳ್ತಾ ಇಲ್ಲ.
ಇಷ್ಟೆಲ್ಲ ಮಾಡಿದ್ರು ಎಲೆಕ್ಷನ್ ಗೆಲ್ಲೋದಕ್ಕಾಗಲಿಲ್ಲ ಅಂದರೆ ಏನು ಹಣೆ ಬರ ಇರ್ಬೋದು ಅಂತ.
ಆ ತರ ಮಿಸ್ಯೂಸ್ ಮಾಡ್ಕೊಂಡೆ ಅಲ್ಲ, ಆ ತರ ಮಿಸ್ಯೂಸ್ ಮಾಡ್ಕೊಂಡೆ ಇಲ್ಲ ಅಂತ ಹೇಳ್ತಿರೋದು ಆಯ್ತಲ್ಲ. ನೀವದು you have a freedom to tell that, ನೀವು ಹೇಳ್ಬೋದು ಅದನ್ನ.
sir, last comment sir.
ಈ ಕೇಸಲ್ಲಿ ಹೇಳಿದ್ನಲ್ಲ, it's an observation made the Supreme Court. ನಾವು ಅಬ್ಸರ್ವೇಷನ್ ಡಿನೈ ಮಾಡ್ತಿಲ್ಲ, ಅಬ್ಸರ್ವೇಷನ್ ಮಾಡ್ಬಿಟ್ಟಿದ್ದಾರೆ ಇಲ್ಲ ಅಂತ ಹೇಳಕ್ಕಾಗತ್ತೆ. ನಾನು ಕುತ್ಕೊಂಡ್ಬಿಟ್ಟು ಕಾಂಗ್ರೆಸ್ ಅವ್ರ ಪೊಲಿಟಿಕಲ್ ಜಜ್ಮೆಂಟ್ ಅಂತ ನಾವು ಹೇಳೋದಿಲ್ಲ, ಆಯ್ತಲ್ಲ.
ಈಗಲಾದ್ರೂ ತಿದ್ಕೊಳ್ರಿ, ಈಗಲಾದ್ರೂ ತಿದ್ಕೊಳ್ಳಿ, ದುರುಪಯೋಗ ಪಡಿಸ್ಕೋಬೇಡಿ.
ಹಾಗಂತ ಸಿದ್ದರಾಮಯ್ಯನವ್ರಿಗೆ ಕ್ಲೀನ್ ಚಿಟ್ ಕೊಟ್ಟಿರೋದಲ್ಲ, ಗೊತ್ತಾಯ್ತಲ್ಲ. ಕಾಂಗ್ರೆಸ್ನವ್ರ ತರ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ಗೂ ಅಷ್ಟೇ ಕರ್ಕೊಂಡು ಸ್ಟೇಷನ್ ಕುಣಿಸ್ಬಿಟ್ಟು ನಮ್ಮ ಕಾರ್ಯಕರ್ತರನ್ನ FIR ಮಾಡಿ ಜೈಲ್ಗೆ ಹಾಕುವಂತ ಕೆಲಸ ನಾವು ಮಾಡಿಲ್ಲ, ಮಾಡೋದು ಇಲ್ಲ.
ಕ್ಲೀನ್ ಚಿಟ್ ಅಲ್ಲ ರೀ, ಮನಿ ಲಾಂಡ್ರಿಂಗ್ ಅಲ್ಲ ಅಂತ.
Total misuse.
See the whole
Pradeep final comment.
ಆಗ್ಲಿಂದಾನು ಅಷ್ಟೇನೆ.
Pradeep ಒಂದು ನಿಮಿಷ, ಒಂದು ನಿಮಿಷ. ಎಸ್, ಆಯ್ತು.
ನೀವು ಕೇಳುವಂತ ತೇಜಸ್ವಿ ಸೂರ್ಯ ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ತಾನೇ ಇಲ್ಲ.
ನಿಮ್ಮ ಮಿತ್ರ ಪಕ್ಷದವ್ರು ಮಾತಾಡಕ್ ಬಿಡಿ, ಮಿತ್ರ ಪಕ್ಷದವ್ರು
ಹಾಗಾದ್ರೆ ಆ ಕೇಸಲ್ಲಿ
ಅವ್ರು
ಮಾತಾಡಕ್ ಬಿಡಿ,
ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿದೆ ಅಂತ ಒಪ್ಕೊಳ್ಳಿ.
ಯಾರನ್ನ ಬಿಡಲ್ಲ ಅವರು.
ನಿಮ್ಮ ಮಿತ್ರ ಪಕ್ಷದವ್ರು ಮಾತಾಡಕ್ ಬಿಡಿ. ಎಸ್ ಪ್ರದೀಪ್.
ಸರ್, ಒಂದು ಎಕ್ಸ್ಟೆಂಟ್ಗೆ ಆ ಪೊಲಿಟಿಕಲ್ ಮೋಟಿವ್ ಇದೆ ಅಂತ ಏನು ಎಕ್ಸ್ಪ್ರೆಸ್ ಮಾಡಿದೆ ಜಡ್ಜ್ಮೆಂಟಲ್ಲಿ, ಅದು ಒಂದು ಕಡೆ ಭಾಗ. ಆದರೆ ಇರ್ರೆಗ್ಯುಲಾರಿಟೀಸ್ನ ಇಲ್ಲಿ ಗಮನಿಸಲೇಬೇಕು. ಇರ್ರೆಗ್ಯುಲಾರಿಟೀಸ್ ಇದೆಯಾ ಇಲ್ವಾ? 100% ಇದೆ. ಮನಿ ಲಾಂಡ್ರಿಂಗ್ ಇಲ್ಲದೆ ಇರ್ಬೋದು, ನೀವು ಇರ್ರೆಗ್ಯುಲಾರಿಟೀಸ್ 100% ಇದೆ. That is the case. ಆ ಕೇಸ್ ನೀವು ಗಮನಿಸಲೇಬೇಕು.
No no no, irregularities, no no, irregularities ಇದ್ರೆ ಮಾಡ್ಬೇಕಾಗಿರ್ತ ತನಿಖೆಗಳೇ ಬೇರೆ ಆಗ್ತವೆ, ತನಿಖಾ ಏಜೆನ್ಸಿಗಳೇ ಬೇರೆ ಆಗ್ತವೆ.
ನೀವು irregularity, ಆ ಇರ್ರೆಗ್ಯುಲಾರಿಟೀಸ್ ಇಂದನೇ ನಿಮಗೆ ಗೈನ್ ಆಗಿದೆ, ನೋ Doubt.
Sir, last comment, irregularities ಇದ್ರೆ ಆ ತನಿಖೆ ಆಗ್ತಕ್ಕಂಥ
Pradeep ಅವ್ರು ಹೇಳಿದ್ರು
ಅಜಿತ್ ಯಾವ್ದೋ ಹಳ್ಳಿಲಿ ಅಕ್ವೈರ್ ಮಾಡ್ಕೊಂಡಂತ
ವಿಚಾರಧಾರೆಗಳು ಬೇರೆ ಆಗ್ತವೆ. ಇಡಿ ಅವರು ಇಂಟರ್ಫಿಯರ್
ಅಧಿಕಾರ
ಸೈಟ್ಗೆ.
ಆಗ್ಬೇಕಾದ್ರೆ ಮನಿ ಲಾಂಡ್ರಿಂಗ್ ಇರಬೇಕಾಗ್ತದೆ.
ದುರುಪಯೋಗ ಅನ್ನೋದು ಒಂದು ಕಡೆ ಅಂತ, ಅಧಿಕಾರ ದುರುಪಯೋಗ ಅನ್ನೋದು ಒಂದು ಕಡೆ ಅಂದ್ರಲ್ಲ, ಆ ಕಡೆನೇ ಇರೋದು ಕುತೂಹಲ.
ಮನಿ ಲಾಂಡ್ರಿಂಗ್ ಇಲ್ಲದೇ ಇರೋ ಸಂದರ್ಭದಲ್ಲಿ ದುರುಪಯೋಗ ಖಂಡಿತವಾಗಿದೆ.
Thank you so much ಮೂರು ಜನರಿಗೆ. Thank you Prashant. ಇದರೊಂದಿಗೆ ಇವತ್ತಿನ left right and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.